ನಾನು ಭೂಮಿ ಖರೀದಿ ಮಾಡಿರೋದು 40 ವರ್ಷದಿಂದ. 40 ವರ್ಷದಿಂದ ಹತ್ತಾರು ಬಾರಿ ಸರ್ವೇನೂ ಮಾಡ್ಕೊಂಡಿದ್ದಾರೆ, ಹತ್ತಾರು ಬಾರಿ ಎಲ್ಲ ರೀತಿ ತನಿಖೆಗಳು ನಡೆದಿದೆ. ಅದರಲ್ಲಿ ನಾನು ಮುಕ್ತವಾಗಿದ್ದೀನಿ. ಪಾಪ ನಿನ್ನೆ ಕೆಲವು ಅಲ್ಲಿಯ ಒಂದು ಕಾಂಗ್ರೆಸ್ ಪುಡಾರಿಗಳು ಒಂದು ಐದಾರು ಜನ ಕರ್ಕೊಂಬಂದದ್ದು ಎಂಥದ್ದು ಅವ್ರ ಹತ್ರ ಒಂದು ರಿಯಾಕ್ಷನ್ಗಳು ಕೊಡಿಸಿರೋದು ನೋಡಿದ್ದೀನಿ. 40 ವರ್ಷದಿಂದ ನನ್ನ ಹತ್ರ ಯಾರು ಬರದೇ ಇದ್ದರು, ಈಗೆಲ್ಲಿಂದ ಉದ್ಭವ ಆದರು ದೂರದಾರರು. ದೂರು 86, 87ರಲ್ಲಿ CM Lingappa ಮತ್ತು ರಾಮಚಂದ್ರ ಅಂತ ಹೇಳಿ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಇಬ್ಬರು ಅವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಎಲ್ರಿಗೂ ಒಂದು ಅರ್ಜಿ ನಮ್ಮ CM ಲಿಂಗಪ್ಪನವರು ಏನೋ ದೊಡ್ಡ ಕಾನೂನು ಬಾಹಿರವಾಗಿ ಭೂಮಿ ಖರೀದಿ ಮಾಡಿದ್ರು ಅಂತೇಳಿ, ಭೂಮಿ ಸದ್ಯ ಭೂಮಿ ಖರೀದಿ ಮಾಡಿದ್ರು, ಭೂಮಿ ಲಪಟಾಯಿಸಿಲ್ಲ ಅಂತ ಹೇಳಿಲ್ಲ. ಆ ದೂರಲ್ಲಿ ಎಲ್ಲ ಡಾಕ್ಯುಮೆಂಟು ಇಟ್ಕೊಂಡಿದ್ದೇನೆ. ಇಲ್ಲಿ ಪ್ರಶ್ನೆ, ಈ ಸರ್ಕಾರ ಒಂದು ಕಡೆ ಹಿರೇಮಠ ಯಾರೋ ಪಾಪ ಈ ರಾಜ್ಯದ ಸಂಪತ್ತು ಉಳಿಸೋರು ಅವರು ಹೋಗೇನೋ ಹಾಕೊಂಡಿದ್ದಾರೆ ಅಂತೇಳಿ, ನನಗೆ ಇಲ್ಲಿವರೆಗೆ ಹೈಕೋರ್ಟ್ನಿಂದ ಯಾವುದೇ ರೀತಿ ನನಗೆ ಯಾವುದೇ ರೀತಿ ಸಹ ಇದು ಕೇಳಿಲ್ಲ, ನೋಟಿಸ್ ಕೊಟ್ಟಿಲ್ಲ. ಈಗ ಮೊನ್ನೆ ವಿತೌಟ್ ನೋಟಿಸ್ ತನಿಖೆ ಇದು ಏನೋ ಹೋಗಬೇಕು ಅಂತ ಏನೋ ಹೊರಟಿದ್ರು ಅಂತ ವಿಷಯ ಬಂತು. ನಾನು ಪ್ರಿನ್ಸಿಪಲ್ ಸೆಕ್ರೆಟರಿಗೆ DC ಹೇಳಿದೆ, ನೀವು ಸರ್ವೆ ಮಾಡೋದಾದರೆ ಇದು ಸರ್ಕಾರಿ ಭೂಮಿ ಅಲ್ಲ, ಖರೀದಿ ಮಾಡಿರ್ತಕ್ಕಂಥ ನನ್ನ ಸ್ವಂತ ಆಸ್ತಿ, ಅದನ್ನು ನೀವು ಸರ್ವೆ ಮಾಡೋದಾದರೆ ಒಂದು ನೋಟಿಸ್ ಕೊಡದೆ ಯಾವ ರೀತಿ ನೀವು ಟ್ರೆಸ್ ಪಾಸ್ ಮಾಡ್ತೀರಿ ಅಂತ ಹೇಳಿದ ಮೇಲೆ ಅದನ್ನು ಒಂದು ದಿವಸ ಡೆಫರ್ ಮಾಡ್ಕೊಂಡ್ರು. 3 ದಿವಸದ ಹಿಂದಿನ ಡೇಟ್ ಹಾಕೊಂಡು ಆಮೇಲೆ ಒಂದು ಮಾರನೇ ದಿವಸ ತಗೊಂಬಂದರು ಒಂದು ನೋಟಿಸ್ನ. ಮಾಡ್ಕೊಳ್ರಪ್ಪ ಅಂತ ಹೇಳಿದೆ. ನಾನು ಇವ್ರಿಗೂ ಹೇಳಿದೆ, ಯಾವುದಾದ್ರು ಇಂಟರ್ನ್ಯಾಷನಲ್ ಸರ್ವೆ ಅವ್ರನ್ನ ಕರ್ಕೊಂಬಂದು ಮಾಡಿಸ್ಕೊಳ್ಳಿ ಅಂತ ಹೇಳಿ ತನಿಖೆನ. ಅದರಲ್ಲಿ ನಾನೇನು ಭೂಮಿ ಖರೀದಿ ಮಾಡಿದ್ದೀನಿ, ಯಾವುದೇ ರೀತಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡಿಲ್ಲ. ಈ ರಾಜ್ಯದಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ಚರಿತ್ರೆ ಇದೆ. ಯಾವ ರೀತಿ ಕಾನ್ಸ್ಟಿಟ್ಯೂಷನಲ್ ಸಂಸ್ಥೆಗಳನ್ನು ಯಾವ್ಯಾವ ರೀತಿ ಓಲೈಸ್ಕೊಂಡಿದ್ದಾರೆ, ಯಾವ್ಯಾವ ರೀತಿ ಇವತ್ತು ಸರ್ಕಾರಿ ಭೂಮಿ ಲಪಟಾಯಿಸಿದ್ದಾರೆ, ಯಾರ್ಯಾರು ಏನೇನು ಮಾಡಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ನನ್ನ ಹತ್ರ ಇದ್ದಾವೆ.